ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ಹದಿನೈದು ನೂರು ಪ್ರಶ್ನೋತ್ತರಗಳನ್ನು ಬಿಡಿಸುವಂತಹ ಒಂದು ವಿಡಿಯೋ ಸರಣಿ. ಇಲ್ಲಿ ನಾವು ಎಸ್ ಎಸ್ ಎಲ್ ಸಿ ಗಣಿತ L B A ಪ್ರಶ್ನೋತ್ತರಗಳನ್ನು ಬಿಡಿಸ್ತಾ ಇದ್ದೀವಿ. ಇಲ್ಲಿಯವರೆಗೆ ಮೂರು ಪಾಠಗಳನ್ನು ಮಾಡಿದ್ವಿ. ಈಗ ನಾಲ್ಕನೇ ಘಟಕದ ಪ್ರಶ್ನೋತ್ತರಗಳನ್ನು ನೋಡ್ಕೊಂತ ತಗೊಳ್ಳಂತೆ. ಘಟಕ ನಾಲ್ಕು, ಪಾಠದ ಹೆಸರು ವರ್ಗ ಸಮೀಕರಣಗಳು ಅಂತೇಳಿ. ಒಟ್ಟಾರೆಯಾಗಿ ಈ ಪಾಠದಲ್ಲಿ ಪ್ರಶ್ನೆಗಳ ಸಂಖ್ಯೆ ಎಪ್ಪತ್ತ್ಮೂರು, ಸುಲಭ ಹದಿನಾರು ಪ್ರಶ್ನೆಗಳು, ಸಾಧಾರಣ ನಲವತ್ನಾಲ್ಕು ಪ್ರಶ್ನೆಗಳು, ಕಠಿಣ ಪ್ರಶ್ನೆಗಳು ಬಂದ್ಬಿಟ್ಟು ಹದಿಮೂರು ಇದ್ದಾವೆ. ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ಕೊಂತ ಹೋಗೋಣಂತೆ. ಕ್ರಮಾಕ್ಷರದ ಒಡನೆ ಪೂರ್ಣ ಉತ್ತರಗಳನ್ನು ಬರೆಯುವಂತಹ ಒಂದು ವಿದ್ಯಮಾನ ಇಲ್ಲಿದೆ. ಒಂದನೆಯ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆಗಳು, ಎಂ ಸಿ ಕ್ಯೂ ಅಂತ ನಾವು ಹೇಳ್ತೀವಿ. ಒಂದನೆಯ ಪ್ರಶ್ನೆ, ವರ್ಗ ಸಮೀಕರಣದ ಆದರ್ಶ ರೂಪ ಯಾವುದು ಅಂತ ಕೇಳ್ತಾರೆ. ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಬಂದಾಗ A X square plus B X plus C is equal to zero ಅಂತ ಆಗ್ತದೆ. ಅದು ಇಲ್ಲಿ ಬಿ ಆಪ್ಷನ್ ನಿಮಗೆ ಕಾಣ್ತಾ ಇದೆ, A X square plus B X plus C is equal to zero. ಎರಡನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇದರಲ್ಲಿ ವರ್ಗ ಸಮೀಕರಣ ಯಾವುದು? ವರ್ಗ ಸಮೀಕರಣ ಇರಬೇಕು ಅಂತಂದ್ರೆ ಸ್ಕ್ವಯರ್ ಭಾಗ ಇರಲೇಬೇಕು. ಇಲ್ಲಿ ಇಲ್ಲ, ಸಿ ಔಟ್ ಆಯಿತು. ಯಾವುದು ವರ್ಗ ಸಮೀಕರಣವು ಅಂತ ಕೇಳ್ತಾರೆ. ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣವು ಇದು ಅಲ್ಲ, ಯಾಕಂತಂದ್ರೆ ಇಲ್ಲಿ ಕ್ಯೂಬ್ ಇದೆ, ಹಾಗಾಗಿ ಇದು ಔಟ್ ಆಯಿತು, ಇದು ಔಟ್ ಆಯಿತು, ಎರಡು ಔಟ್ ಅದು. ಉಳಿದಿದೆ ಉಳಿತು ಈಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಏಳು ಎಕ್ಸ್ ಅಂತ ಇದೆ. ಇದು ಪಿ ಆಫ್ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಪಿ ಆಫ್ ಎಕ್ಸ್ ಅಂತಂದ್ರೆ ಬಹುಪದೋಕ್ತಿ, ಇದೊಂದು ಬಹುಪದೋಕ್ತಿ, ಅರ್ಥ ಆಯ್ತಾ? ಹಾಗಾಗಿ ವರ್ಗ ಬಹುಪದೋಕ್ತಿ ಅವ್ರು ಕೇಳ್ತಾ ಇರೋದು ವರ್ಗ ಸಮೀಕರಣ ಅಂತಂದ್ರೆ ಈಕ್ವಲ್ ಟು ಝೀರೋ ಅಂತ ಬರಲೇಬೇಕಾಗ್ತದೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ನಾಲ್ಕು equal to zero, equal to zero ಇದ್ರೆ ಮಾತ್ರ ಅದು ವರ್ಗ ಸಮೀಕರಣ ಆಗ್ತದೆ, ಇಲ್ಲಾಂದ್ರೆ ಇದು ವರ್ಗ ಬಹುಪದೋಕ್ತಿ ಆಗ್ತದೆ. ಮೂರನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಯಾವುದು ಅಂತ ಕೇಳ್ತದೆ. ಇಲ್ಲಿ ಮೈನಸ್ ಇದೆ, ಘಾತಾಂಕ ಮೈನಸ್ ಇದ್ರೆ ಅದು ವರ್ಗ ಸಮೀಕರಣ ಅಲ್ವೇ ಅಲ್ಲ, ಬಹುಪದೋಕ್ತಿನೂ ಅಲ್ಲ. ಇಲ್ಲಿ ಘಾತಾಂಕ ಎರಡು ಇಲ್ಲ, ಎಕ್ಸ್ ಘಾತ ಒಂದೇ ಇದೆ, ಹಾಗಾಗಿ ಇದು ವರ್ಗ ಸಮೀಕರಣ ಅಲ್ಲ. ಇಲ್ಲಿ ಘಾತ ಎರಡಿಲ್ಲ, ಘಾತಾಂಕ ಮೂರಿದೆ, ಹಾಗಾಗಿ ಇದು ಘನ ಸಮೀಕರಣ ಆಗ್ತದೆ. ವರ್ಗ ಸಮೀಕರಣಕ್ಕೆ ಉತ್ತರ ಎಕ್ಸ್ ಸ್ಕ್ವಯರ್ ಮೈನಸ್ ಐದು ಎಕ್ಸ್ ಪ್ಲಸ್ ಆರು is equal to ಶೂನ್ಯ.
ನಾಲ್ಕನೆಯ ಪ್ರಶ್ನೆ, ಐದು x square is equal to ಎರಡು ಇನ್ ಬ್ರಾಕೆಟ್ ಎರಡು ಎಕ್ಸ್ ಪ್ಲಸ್ ಮೂರು ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆದಾಗ ದೊರೆಯುವ ಸ್ಥಿರಾಂಕ ಎಷ್ಟು ಅಂತ ಕೇಳ್ತಾ. ಸ್ಥಿರಾಂಕ ನೋಡಿ ಇಲ್ಲಿ, ಇದನ್ನು ನಾವು ಸಾಲ್ವ್ ಮಾಡಿದಾಗ ಗೊತ್ತಾಗ್ತದೆ. ಮೊದಲು ಏನ್ ಮಾಡ್ತೀವಿ, ಇದು ಐದು ಎಕ್ಸ್ ಸ್ಕ್ವೇರ್ ಹೆಂಗದ ಹಂಗ ಬರಿತೀವಿ, is equal to ಎರಡು ಗುಂಡ್ಲೆ ಎರಡು ನಾಲ್ಕು ಎಕ್ಸ್ ಅಂತ ಆಗ್ತದೆ. ಎರಡು ಮೂರ್ಲೆ ಆರು ಅಂತ ಆಯ್ತು. ಇದನ್ನ ಈ ಕಡೆ ತಗೊಂಡಾಗ ಏನ್ ಬಂತು, ಐದು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಇದ್ದಿದ್ದು ಮೈನಸ್ ನಾಲ್ಕು ಎಕ್ಸ್ ಆಯ್ತು, ಪ್ಲಸ್ ಆರ್ ಇದ್ದಿದ್ದು ಈ ಕಡೆ ಬಂದಾಗ ಮೈನಸ್ ಆರು is equal to zero. ಇದು ಸ್ಥಿರಾಂಕ ಆಗ್ತದೆ. ಹಾಗಾಗಿ ಸ್ಥಿರಾಂಕ ಮೈನಸ್ ಆರು ಸರಿಯಾದ ಉತ್ತರ ಅಂತ ನಾವು ಹೇಳ್ಬೋದು. ಐದನೆಯ ಪ್ರಶ್ನೆ, x in bracket x plus two is equal to six. ಇದು ಒಂದು ಏನಿದು, ರೇಖಾತ್ಮಕನೋ ವರ್ಗನೋ ಘನ ಬಹುಪದೋಕ್ತಿನೋ ಅಥವಾ ವರ್ಗ ಬಹುಪದೋಕ್ತಿನೋ ಅಂತ ಕೇಳ್ತಾ ಇದ್ದಾರೆ. ಇದನ್ನು ನಾವು ಗುಣಾಕಾರ ಮಾಡಂತೆ ಎಕ್ಸ್ ಗುಂಡ್ಲೆ ಎಕ್ಸ್ ಏನಾಗ್ತದೆ, ಎಕ್ಸ್ ಸ್ಕ್ವೇರ್ ಅಂತ ಆಯ್ತು. ಪ್ಲಸ್ ಎಕ್ಸ್ ಗುಂಡ್ಲೆ ಎರಡು ಏನಾಯ್ತು, ಎರಡು ಎಕ್ಸ್ is equal to ಆರು. ಇದನ್ನ ಎಡಭಾಗಕ್ಕೆ ತೆಗೆದುಕೊಂಡು ಬನ್ನಿ. ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಆರು is equal to zero. ಇದು ಒಂದು ವರ್ಗ ಸಮೀಕರಣಕ್ಕೆ ಉದಾಹರಣೆಯಾಗಿದೆ ಅಂತ ನಾವು ಹೇಳ್ಬೋದು. ಆರನೆಯ ಪ್ರಶ್ನೆ, ಎರಡು x square is equal to ಮೂರು ಎಕ್ಸ್ ಮೈನಸ್ ಐದು. ಈ ವರ್ಗ ಸಮೀಕರಣದ ಆದರ್ಶ ರೂಪವನ್ನ ಬರಿಬೇಕಂತೆ. ವರ್ಗ ಸಮೀಕರಣದ ಆದರ್ಶ ರೂಪ ಬರಿಬೇಕು ಅಂತಂದ್ರೆ ಮೊದಲು ಎಕ್ಸ್ನ ಭಾಗವನ್ನ ಎಡಭಾಗಕ್ಕೆ ತೆಗೆದುಕೊಂಡು ಬರಬೇಕು, ಆಮೇಲೆ ಸ್ಥಿರಾಂಕವನ್ನ ಎಡಭಾಗಕ್ಕೆ ತೆಗೆದುಕೊಂಡು ಬನ್ ಬರ್ನಿ ಬರಬೇಕು. ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್ ಇದ್ದಿದ್ದು ಮೈನಸ್ ಮೂರು ಎಕ್ಸ್ ಮೈನಸ್ ಐದು ಇದ್ದಿದ್ದು ಪ್ಲಸ್ ಐದು is equal to zero ಅಂತೇಳಿ. ಇದು ಎಲ್ಲಿದೆ ನೋಡ್ಕೊಂತವ್ರಿ. ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಐದು is equal to zero ಸರಿಯಾದ ಉತ್ತರ ನಿಮಗೆ ಕಂಡು ಬರ್ತದೆ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧ ಕೊಟ್ಟಿದ್ದಾರೆ. ಅನುಕ್ರಮ ಧನ ಪೂರ್ಣಾಂಕ ಅಂತಂದ್ರೆ ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಒಂದು. ಅನುಕ್ರಮ ಅಂತಂದ್ರೆ ಎಕ್ಸ್ ಇದ್ರೆ ಎಕ್ಸ್ ಪ್ಲಸ್ ಒಂದು ನೆಕ್ಸ್ಟ್ ತಗೊಳ್ಬೇಕು. ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧ ಅಂತಂದ್ರೆ ಗುಣಾಕಾರ ಮಾಡಬೇಕು. ಎಷ್ಟು ಕೊಟ್ಟಿದ್ದಾರೆ? ಮೂವತ್ತು ಅಂತ ಕೊಟ್ಟಿದ್ದಾರೆ. ಮೂವತ್ತು ಅಂತ ಬರೆಯೋಣ. ಎಕ್ಸ್ ಗುಂಡ್ಲೆ x x square plus x plus ಮೂವತ್ತು ಈ ಕಡೆ ಬಂದಾಗ ಮೈನಸ್ ಮೂವತ್ತು is equal to zero. ಇದು ಒಂದು ಏನ್ ಸಿಕ್ತು ನಿಮ್ಗೆ? ವರ್ಗ ಬಹುಪದೋಕ್ತಿ ಅಲ್ಲ, ವರ್ಗ ಸಮೀಕರಣ. ಯಾಕಂದ್ರೆ ಈಕ್ವಲ್ ಟು ಝೀರೋ ಇದೆ, ವರ್ಗ ಸಮೀಕರಣ ಸಿಕ್ತು. ಇಲ್ಲಿಲ್ಲ ಆದ್ರೂ ಇದೆಯಾ? ಇಲ್ಲ. ಆದ್ರೆ ಇದು ಸಿಗ್ತದಾ? X in bracket x plus ಒಂದು ಎಲ್ಲಿದೆ ನೋಡಿ, x in bracket x plus ಒಂದು is equal to ಮೂವತ್ತು. ಇದು ಇದ್ರೂ ನಡೀತದೆ, ಇದು ಇದ್ರೂ ಕೂಡ ನಡೀತದೆ ಉತ್ತರ.
ಮುಂದಿನ ಪ್ರಶ್ನೆ ಎಂಟನೆಯ ಪ್ರಶ್ನೆ, A X square plus B X plus C is equal to zero ವರ್ಗ ಸಮೀಕರಣದ ಶೋಧಕ ಎಂದು ಕೇಳಿದಾಗ ಒಂದು ಸೂತ್ರ ಬರ್ತದೆ. ವರ್ಗ ಸಮೀಕರಣದ ಶೋಧಕ ಅಂದ್ರೆ B square minus four A C ಅಂಥೇಳಿ. B square minus four A C ಅಂತಕ್ಕಂಥದ್ದು ವರ್ಗ ಸಮೀಕರಣದ ಶೋಧಕ. ಹಾಗಾಗಿ ಎಂಟನೇದು ಎ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು is equal to zero ಈ ವರ್ಗ ಸಮೀಕರಣದ ಶೋಧಕದ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ವರ್ಗ ಸಮೀಕರಣದ ಶೋಧಕ ಅಂತ ಕೇಳಿದಾಗ ಮೊದಲು ನಾವು ಇದ್ರದ್ದು ಏನ್ ಬರಿಬೇಕು? ಎ ಬಿ ಸಿ ಗಳನ್ನ ಬರಿಬೇಕು. ಎ ಅಂತಂದ್ರೆ ಎಕ್ಸ್ ಸ್ಕ್ವೇರ್ನ ಪಕ್ಕದಲ್ಲಿರ್ತಕ್ಕಂತಹ ಸಂಖ್ಯೆ, ಎಕ್ಸ್ ಸ್ಕ್ವೇರ್ನ ಪಕ್ಕದಲ್ಲಿ ಏನೂ ಇಲ್ಲ, ಹಾಗಾಗಿ ಒಂದು. ಬಿ ಅಂತಂದ್ರೆ ಎಕ್ಸ್ ಪಕ್ಕದಲ್ಲಿರ್ತಕ್ಕಂತಹ ಸಂಖ್ಯೆ ಪ್ಲಸ್ ನಾಲ್ಕು, ಸಿ ಅಂತಂದ್ರೆ ಅದು ಕೂಡ ಪ್ಲಸ್ ನಾಲ್ಕು. ಕೇಳ್ತಾ ಇರೋದೇನು? ವರ್ಗ ಸಮೀಕರಣದ ಶೋಧಕ B square minus four A C is equal to B square ಅಂದ್ರೆ ನಾಲ್ಕು square minus four into A ಅಂದ್ರೆ ಓ ಒಂದು, ಸಿ ಅಂದ್ರೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು ಮೈನಸ್ ಹದಿನಾರು is equal to ಏನ್ ಬಂತು ಉತ್ತರ? ಶೂನ್ಯ ಅಂತ ಬಂತು, ಸೊನ್ನೆ ಅಂತ ಬಂತು. ಹಾಗಾಗಿ ಒಂಬತ್ತನೆಯ ಪ್ರಶ್ನೆಗೆ ಉತ್ತರ ಸೊನ್ನೆ ಸರಿಯಾದ ಉತ್ತರ. ಹತ್ತನೆಯ ಪ್ರಶ್ನೆಯನ್ನು ನೋಡೋಣಂತೆ. ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆಯು ಸೊನ್ನೆಯಾದಾಗ ಮೂಲಗಳ ಸ್ವಭಾವ. ನೋಡಿ, ವರ್ಗ ಸಮೀಕರಣದ ಶೋಧಕ ಸೊನ್ನೆ ಆಯಿತು ಅಂತಂದ್ರೆ ಮೂಲಗಳು ವಾಸ್ತವ ಮತ್ತು ಸಮನಾಗಿ ಇರುತ್ತವೆ. ವಾಸ್ತವ ಮತ್ತು ಸಮ ಅಂತಕ್ಕಂಥದ್ದು ಬಿ ಯಲ್ಲಿರ್ತಕ್ಕಂತಹ ಉತ್ತರ. ಹನ್ನೊಂದನೆಯ ಪ್ರಶ್ನೆ, ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಒಂದು is equal to zero ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ಹೆಂಗಿರ್ತದೆ ಅಂತ ಕೇಳ್ತಾ ಇದ್ರಲ್ಲಿ. ಈ ಪ್ರಶ್ನೆಯನ್ನ ನಾವು ನೋಡಿದಾಗ ಇಲ್ಲಿ ಎ ಅಂತಂದ್ರೆ ಎಕ್ಸ್ ಸ್ಕ್ವೇರ್ ಪಕ್ಕದಲ್ಲಿರ್ತಕ್ಕಂಥ ಸಂಖ್ಯೆ, ಬಿ ಅಂತಂದ್ರೆ ಮೈನಸ್ ಎರಡು, ಸಿ ಅಂತಂದ್ರೆ ಒಂದು. ಎ is equal to ಒಂದು, B is equal to minus ಎರಡು, ಸಿ is equal to ಒಂದು. ವರ್ಗ ಸಮೀಕರಣದ ಶೋಧಕ B square minus four A C minus ಎರಡು whole square minus four into A into C ಅಂತ ನಾವು ಬರಿಬಹುದು. ಮೈನಸ್ ಎರಡು ಸ್ಕ್ವೇರ್ ನಾಲ್ಕು ಮೈನಸ್ ಅದಾದ ನಂತರ ನಾಲ್ಕು ಗುಂಡ್ಲೆ ಒಂದು ನಾಲ್ಕು ಮೈನಸ್ ನಾಲ್ಕು ಸೊನ್ನೆ ಅಂತ ಬಂತು. ಅಂದ್ರೆ ವರ್ಗ ಸಮೀಕರಣದ ಶೋಧಕ ಸೊನ್ನೆ ಆಗಿದೆ. ಹಾಗಾಗಿ ಇಲ್ಲಿ ಮೂಲಗಳು ವಾಸ್ತವ ಮತ್ತು ಸಮನಾಗಿ ಇರ್ತವೆ. ಎರಡು ಭಿನ್ನ ಅಂತಂದ್ರೆ ಭಿನ್ನ, ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರ್ತದೆ. ಎ ಸರಿಯಾದ ಉತ್ತರ.
ಹನ್ನೆರಡನೆಯ ಪ್ರಶ್ನೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು x plus k is equal to zero ಸಮೀಕರಣದ ಮೂಲಗಳು ವಾಸ್ತವ ಮತ್ತು ಸಮನಾಗಿದ್ದರೆ, ಸಮೀಕರಣ ಮೂಲಗಳಿದ್ದಾವೆ ವಾಸ್ತವ ಮತ್ತು ಸಮನಾಗಿದ್ದರೆ ಅಂತ ಹೇಳಿದರೆ ಕೆ ನ ಬೆಲೆಯನ್ನು ಕಂಡುಹಿಡಿಬೇಕು. ಈ ಒಂದು ಪ್ರಶ್ನೆಯಲ್ಲಿ ಎ is equal to ಏನಾಗ್ತದೆ? ಎಕ್ಸ್ ಸ್ಕ್ವೇರ್ ಪಕ್ಕದಲ್ಲಿ ಒಂದಿದೆ, ಹಾಗಾಗಿ ಎ is equal to ಒಂದು, ಬಿ is equal to ಆರು, C is equal to K ಅಂತ ಆಯಿತು. ಮೂಲಗಳು ವಾಸ್ತವ ಮತ್ತು ಸಮನಾಗಿದ್ದಾಗ ಸೂತ್ರ B square minus four A C is equal to zero ಸಮ ಅಂತ ಅವ್ರು ಕೊಟ್ಬಿಟ್ಟಾರೆ, ವಾಸ್ತವ ಮತ್ತು ಸಮ. ಬಿ ಸ್ಕ್ವೇರ್ ಅಂತಂದ್ರೆ ಆರು square minus four into A into K ಅಂತ ನಾವು ಬರಿತೀವಿ. ಆರಾರ್ಲೆ ಮೂವತ್ತಾರು ಮೈನಸ್ ನಾಲ್ಕು ಗುಂಡ್ಲೆ ಕೆ ನಾಲ್ಕು ಕೆ ಅಂತ ನಾವು ಬರಿಬೋದು. ಪ್ಲಸ್ ಮೂವತ್ತಾರು ಈ ಕಡೆ ಹೋದಾಗ ಮೈನಸ್ ನಾಲ್ಕು K is equal to minus ಮೂವತ್ತಾರು. ಇದಾದ ನಂತರ ಕೆ is equal to ಗುಣಾಕಾರ ಮೈನಸ್ ನಾಲ್ಕಿದೆ, ಈ ಕಡೆ ಬಂದಾಗ ಭಾಗಾಕಾರ ಮೈನಸ್ ನಾಲ್ಕು ಆಗ್ತದೆ. ಮೈನಸ್ ಮೈನಸ್ ಕ್ಯಾನ್ಸಲ್, ನಾಲ್ಕು ಒಂದ್ಲೆ ನಾಲ್ಕು ಒಂಬತ್ತಲೆ ಮೂವತ್ತಾರು. ಆದ್ದರಿಂದ ಕೆ ನ ಬೆಲೆ ಎಷ್ಟು ಬಂತು? ಒಂಬತ್ತು ಅಂತ ಬಂತು. ಎ ಸರಿಯಾದ ಉತ್ತರ ಒಂಬತ್ತು ಅಂತ ನಾವು ಹೇಳ್ಬೋದು. ಹದಿಮೂರನೇ ಪ್ರಶ್ನೆ, A x square plus B x plus C is equal to zero ವರ್ಗ ಸಮೀಕರಣದ ಮೂಲಗಳು ವಾಸ್ತವ ಮತ್ತು ಭಿನ್ನ ಅಂತ ಹೇಳ್ತಾರೆ. ವಾಸ್ತವ ಮತ್ತು ಭಿನ್ನ ಅಂತಂದ್ರೆ B square minus four A C greater than zero, ಸೊನ್ನೆಗಿಂತ ಹೆಚ್ಚು ಅಂತ ಬರಬೇಕು. ಎಲ್ಲಿದೆ B square minus four A C greater than zero? D ಸರಿಯಾದ ಉತ್ತರ. X minus three x plus two is equal to zero ಸಮೀಕರಣದ ಮೂಲಗಳು ಕೇಳ್ತಾ ಇದ್ದಾರೆ. ಮೈನಸ್ ತ್ರೀ ಈ ಕಡೆ ಕಳಿಸಿದಾಗ ಎಕ್ಸ್ ಈಕ್ವಲ್ ಟು ಏನಾಗ್ಬಿಡ್ತು? ಪ್ಲಸ್ ತ್ರೀ ಬಂತು. ಪ್ಲಸ್ ಟೂ ಈ ಕಡೆ ಕಳಿಸಿದಾಗ x equal to minus two ಅಂತ ಆಯ್ತು. ತ್ರೀ ಕಾಮ ಮೈನಸ್ ಟು ಎಲ್ಲಿದೆ ನೋಡ್ಕೊಂತ ಹೋಗೋಣಂತೆ. Three comma minus two B ಸರಿಯಾದ ಉತ್ತರ. ಹದಿನೈದನೆಯ ಪ್ರಶ್ನೆ, ಎರಡು ಎಕ್ಸ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಐದು is equal to zero ವರ್ಗ ಸಮೀಕರಣದ ಒಂದು ಮೂಲವು ಐದು ಆದಾಗ ಅದರ ಮತ್ತೊಂದು ಮೂಲವನ್ನು ಕಂಡುಹಿಡಿಯುವಂತೆ. ಇಲ್ಲಿ ನೋಡಿ, ಪ್ಲಸ್ ಐದು ಈ ಕಡೆ ಬಂದಾಗ ಏನಾಯ್ತು? X is equal to minus ಐದು ಇಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದೇನು, ಎರಡು ಎಕ್ಸ್ ಮೈನಸ್ ಮೂರು is equal to zero ಅಂತ ನಾವು ತೆಗೆದುಕೊಳ್ಬೇಕು. ಮೈನಸ್ ಮೂರನ್ನ ಬಲಭಾಗಕ್ಕೆ ಕಳಿಸಿ ಎರಡು x is equal to plus ಮೂರು ಅಂತ ಆಯಿತು. ಗುಣಾಕಾರ ಎರಡನ್ನ ಈ ಕಡೆ ಕಳಿಸಿ ಎಕ್ಸ್ is equal to ಮೂರು ಭಾಗಾಕಾರ ಎರಡು ಅಂತ ಬಂತು. ಮೂರು ಭಾಗಲೆ ಎರಡು, ಸಿ ಸರಿಯಾದ ಉತ್ತರ. ಹದಿನಾರನೆಯ ಪ್ರಶ್ನೆ, ಈ ವರ್ಗ ಸಮೀಕರಣದ ಒಂದು ಮೂಲವು ಎರಡು ಆದಾಗ ಎನ ಬೆಲೆಯನ್ನು ಕಂಡುಹಿಡಿಯಿರಿ. ಏನಿದೆ ಇಲ್ಲಿ? ಎರಡು x square plus A x plus six is equal to zero. ಎರಡು x square plus A x plus six is equal to zero. ಒಂದು ಮೂಲ ಎರಡು ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನು? ಮೂಲ ಅಂದ್ರೆ ಎಕ್ಸ್.
ಮೂಲ ಅಂದ್ರೆ ಎಕ್ಸ್. ಎಕ್ಸ್ ಈಕ್ವಲ್ ಟು ಎರಡು ಅವರೇ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಎಕ್ಸ್ ದಲ್ಲಿ ಎರಡು ಹಾಕೋಣಂತೆ. ಎರಡು ಎಕ್ಸ್ ಸ್ಕ್ವೇರ್ ಅಂದ್ರೆ ಎರಡು ಸ್ಕ್ವೇರ್, ಎ ಎಕ್ಸ್ ಅಂದ್ರೆ ಎರಡು ಪ್ಲಸ್ ಆರು is equal to zero. ಎರಡು ಎರಡೆರಡಲೆ ನಾಲ್ಕು ಪ್ಲಸ್ ಎರಡು ಎ ಪ್ಲಸ್ ಆರು is equal to zero. ಎರಡು ನಾಲ್ಕಲೆ ಎಂಟು ಪ್ಲಸ್ ಎರಡು ಎ ಪ್ಲಸ್ ಆರು is equal to zero. ಎಂಟು ಪ್ಲಸ್ ಆರು ಹದಿನಾಲ್ಕು, ಹದಿನಾಲ್ಕು, ಹದಿನಾಲ್ಕು ಪ್ಲಸ್ ಎರಡು A is equal to zero. ಎಂಟು ಆರು ಹದಿನಾಲ್ಕು ಪ್ಲಸ್ ಎರಡು ಎ. ಹದಿನಾಲ್ಕನ್ನು ಈ ಕಡೆ ಕಳಿಸಿ, ಎರಡು A is equal to minus ಹದಿನಾಲ್ಕು, ಗುಣಾಕಾರ ಎರಡು ಮೈನಸ್ ಹದಿನಾಲ್ಕು ಭಾಗಾಕಾರ ಎರಡು, ಎರಡು ಒಂದ್ಲೆ ಎರಡು ಏಳಲೆ, A is equal to minus ಏಳು ಅಂತ ಬಂತು. ಎನ ಬೆಲೆ ಎಷ್ಟು ಬಂತು? ಮೈನಸ್ ಏಳು ಸರಿಯಾದ ಉತ್ತರ ಅಂತ ನಾವು ಹೇಳ್ಬೋದು. ಎರಡನೇ ಮೇನ್ ನೋಡ್ತಾ ಇದ್ದೀವಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಒಂದು ಅಂಕದ ಪ್ರಶ್ನೆಗಳು. X in bracket two x plus two plus x is equal to three ಈ ವರ್ಗ ಸಮೀಕರಣವನ್ನ ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಎಕ್ಸ್ ಇನ್ ಬ್ರಾಕೆಟ್ ಎರಡು ಎಕ್ಸ್ ಎರಡು plus x is equal to ಮೂರು. ಎಕ್ಸ್ ಇನ್ ಬ್ರಾಕೆಟ್ ಎರಡು plus x is equal to ಮೂರು ಅಂತ ಇದೆ. ಗುಣಾಕಾರ ಎರಡು ಗುಂಡ್ಲೆ ಎಕ್ಸ್ ಎರಡು ಎಕ್ಸ್ ಪ್ಲಸ್ ಎಕ್ಸ್ ಗುಂಡ್ಲೆ x x square is equal to ಮೂರು. ಈ ಮೂರನ್ನು ಈ ಕಡೆ ತೊಗೊಂಬರೋಣ. ಆವಾಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಮೂರು ಇದ್ದಿದ್ದು ಮೈನಸ್ ಮೂರು is equal to zero. ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಇದೆ ಅಂತ ನಾವು ಹೇಳ್ಬೋದು. ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ, ಎಕ್ಸ್ ಪ್ಲಸ್ ಒಂದು divide by two is equal to ಒಂದು ಭಾಗ್ಲೆ ಎಕ್ಸ್ ಈ ವರ್ಗ ಸಮೀಕರಣವನ್ನ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳ್ತಾರೆ. ಎಕ್ಸ್ ಪ್ಲಸ್ ಒಂದು ಭಾಗ್ಲೆ ಎರಡು is equal to ಒಂದು ಭಾಗ್ಲೆ ಎಕ್ಸ್ ಅಂತ ಪ್ರಶ್ನೆ ಇದೆ, ಹೌದಾ? ಈಗ ಇದನ್ನು ನಾವು ಓರೆ ಗುಣಾಕಾರ ಮಾಡಬೇಕು. ಎಕ್ಸ್ ಗುಂಡ್ಲೆ x x square plus x ಗುಂಡ್ಲೆ ಒಂದು ಒಂದು ಎಕ್ಸ್, ಎರಡು ಗುಂಡ್ಲೆ ಒಂದು ಎರಡು, ಇಲ್ಲಿ ಪ್ಲಸ್ ಎರಡನ್ನ ಈ ಕಡೆ ತೊಗೊಂಬನ್ನಿ, x square plus x minus plus ಎರಡು ಈ ಕಡೆ ಬಂದಾಗ ಮೈನಸ್ ಎರಡು is equal to zero. ಇದು ನಮಗೆ ಬೇಕಾದಂತಹ ಒಂದು ವರ್ಗ ಸಮೀಕರಣ. ಮುಂದಿನ ಪ್ರಶ್ನೆ ಹತ್ತೊಂಬತ್ತನೆಯ ಪ್ರಶ್ನೆ, P x square plus Q x minus R ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ. ವರ್ಗ ಸಮೀಕರಣದ ಶೋಧಕ ಕೇಳ್ತಾ ಇದ್ದಾರೆ. ಹಾಗಾಗಿ ನಾವೇನ್ ಮಾಡ್ಬೇಕು? ವರ್ಗ ಸಮೀಕರಣದ ಶೋಧಕವನ್ನು ನಾವು ಕಂಡುಹಿಡಬೇಕಾಗ್ತದೆ.
ಇಲ್ಲಿ ವರ್ಗ ಸಮೀಕರಣದ ಶೋಧಕ ಸೂತ್ರವನ್ನು ನಾವು ಬರಿಬೇಕು. ಮೊದಲು ಸೂತ್ರವನ್ನು ಬರ್ಕೊಳ್ಳೋಣಂತೆ. A is equal to B is equal to C is equal to ಬರ್ಕೊಂತ ಹೋಗೋಣ. ಇಲ್ಲಿ A is equal to P, B is equal to Q, C is equal to minus R ಅಂತ ಬರಿಬೇಕು. ವರ್ಗ ಸಮೀಕರಣದ ಶೋಧಕ, ವರ್ಗ ಸಮೀಕರಣದ ಶೋಧಕ is equal to B square minus four A C. B square ಅಂತಂದ್ರೆ Q square minus four, A ಅಂತಂದ್ರೆ ಪಿ, ಸಿ ಅಂತಂದ್ರೆ ಮೈನಸ್ ಆರು. Q square minus into minus plus four into P R four P R ಅಂತ ಬರುತ್ತೆ. ಉತ್ತರ Q square plus four P R ಸರಿಯಾದ ಉತ್ತರ ಆಗ್ತದೆ. ಇಪ್ಪತ್ತನೆಯ ಪ್ರಶ್ನೆ, ಪ್ರಶ್ನೆ ಇಪ್ಪತ್ತರಲ್ಲಿ ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಮೂರು is equal to zero ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಸಿಂಪಲ್ ಆಗಿದೆ. ಏನ್ ಮಾಡ್ತೀರಿ ನೀವು ಇಲ್ಲಿ? ಮೊದಲು ಎ ಬಿ ಸಿಗಳನ್ನು ಬರೆದು ಸೂತ್ರದಲ್ಲಿ ಬೆಲೆಯನ್ನು ಹಾಕಿ ಉತ್ತರವನ್ನು ಮಾಡ್ಕೊಂತ ಹೋದ್ರೆ ನಿಮಗೆ ಸಿಕ್ಬಿಡ್ತದೆ. ಇಲ್ಲಿ ಎ is equal to ಎರಡು, B is equal to minus ನಾಲ್ಕು, ಸಿ is equal to ಮೂರು, ಶೋಧಕ is equal to B square minus four A C minus ನಾಲ್ಕು whole square minus four into A ಅಂದರೆ ಎರಡು, ಸಿ ಅಂದರೆ ಮೂರು. ನಾಲ್ಕು ನಾಲ್ಕಲೆ ಹದಿನಾರು ಮೈನಸ್ ನಾಲ್ಕೆರಡಲೆ ಎಂಟು, ಎಂಟು ಮೂರಲೆ ಇಪ್ಪತ್ನಾಲ್ಕು ಮೈನಸ್ ಎಂಟು. ಶೋಧಕ ಎಷ್ಟು ಸಿಕ್ತು ನಿಮಗೆ? ಮೈನಸ್ ಎಂಟು ಅಂತ ಸಿಕ್ತು. B square minus four A into C, ಮೂರೆರಡಲೆ ಆರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಇಪ್ಪತ್ತೊಂದನೆಯ ಪ್ರಶ್ನೆ, ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಮೂರು is equal to zero ಈ ಸಮೀಕರಣದಲ್ಲಿ ಒಂದು ಮೂಲವು ಮೈನಸ್ ನಾಲ್ಕು ಆದರೆ ಸಮೀಕರಣದ ಇನ್ನೊಂದು ಮೂಲವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಓದು, ಇದಕ್ಕೆ ಉತ್ತರ ಏನು ಬರಿಬೇಕು? ಎಕ್ಸ್ ಪ್ಲಸ್ ಮೂರು is equal to zero, plus ಮೂರನ್ನು ಆ ಕಡೆ ಕಳಿಸಿ ಮೈನಸ್ ಮೂರು, ಎಕ್ಸ್ ಈಕ್ವಲ್ ಟು ಮೈನಸ್ ಮೂರು. ಇದು ಈ ಸಮೀಕರಣದ ಇನ್ನೊಂದು ಶೋಧಕ ಅಂತ ಬರಿಬೇಕು, ಮೂಲ ಅಂತ, ಶೋಧಕ ಅಲ್ಲ ಮೂಲ ಅಂತ ಬರಿಬೇಕು. ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಪ್ರಶ್ನೆ ಏನಿದೆ? ಎಕ್ಸ್ ಮೈನಸ್ ಒಂದು ಎಕ್ಸ್ ಪ್ಲಸ್ ಮೂರು ಅಂತ ಇದ್ದಾವೆ. ಎಕ್ಸ್ ಮೈನಸ್ ಒಂದು ಎಕ್ಸ್ ಪ್ಲಸ್ ಮೂರು ಈ ತರ ಇದ್ದಾಗ ಮೂಲಗಳು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದಾಗ ನೀವೇನ್ ಮಾಡಬೇಕು? ಮೊದಲು ಎಕ್ಸ್ ಮೈನಸ್ ಒಂದು is equal to zero ಮತ್ತು ಎಕ್ಸ್ ಪ್ಲಸ್ ಮೂರು is equal to zero, minus ಒಂದು ಈ ಕಡೆ ಕಳಿಸಿ x is equal to plus ಒಂದು minus x equal to minus ಮೂರು ಅಂತ ನಾವು ಬರೀತೀವಿ. ಹಾಗಾಗಿ ಇವು ಮೂಲಗಳಾಗಿದ್ದಾವೆ ಅಂತ ಬರಿಬೇಕು ಕೊನೆಯದಾಗಿ.
ಮುಂದಿನ ಪ್ರಶ್ನೆ, ಇಪ್ಪತ್ತ್ಮೂರನೆಯ ಪ್ರಶ್ನೆ, ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಒಂದು is equal to zero ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ. ಇದನ್ನು ನೀವೇ ಮಾಡಿ. ಆಲ್ರೆಡಿ ಬಹಳಷ್ಟು ಸರಿ ಮಾಡಿದ್ವಿ ನಾವು ಮೇಲ್ಗಡೆಯಿಂದ. ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವಗಳನ್ನು ಬರೆಯಿರಿ. ಮೂಲಗಳ ಸ್ವಭಾವ ಬರಿಬೇಕು ಅಂತಂದ್ರೆ ಏನ್ ಮಾಡಬೇಕು? ಶೋಧಕ ಕಂಡುಹಿಡಿಬೇಕು. ಶೋಧಕ ಕಂಡುಹಿಡಿದ ನಂತರ ಮೂಲಗಳ ಸ್ವಭಾವ ಬರಿಬಹುದು. ಹಾಗಾಗಿ ಇಲ್ಲಿ ಮೊದಲು ನಾವು A is equal to X square ಪಕ್ಕದ ಸಂಖ್ಯೆ, B is equal to X ಪಕ್ಕದ ಸಂಖ್ಯೆ ಇಲ್ಲ, C is equal to constant ಸ್ಥಿರಾಂಕ ಮೈನಸ್ ಒಂಬತ್ತು, ಶೋಧಕ is equal to B square minus four into A into C, ಸೊನ್ನೆ square minus four into A ಅಂದರೆ ಒಂದು, ಸಿ ಅಂದರೆ ಮೈನಸ್ ಒಂಬತ್ತು, ಸೊನ್ನೆ ಮೈನಸ್ ಇಂಟು ಮೈನಸ್ ಪ್ಲಸ್ ಒಂಬತ್ತು ನಾಲ್ಕಲೆ ಮೂವತ್ತಾರು is equal to ಮೂವತ್ತಾರು ಅಂತ ಬಂತು. ಶೋಧಕ ಸೊನ್ನೆಗಿಂತ ಜಾಸ್ತಿ, ಆದ್ದರಿಂದ ಮೂಲಗಳು ವಾಸ್ತವ ಮತ್ತು ಭಿನ್ನವಾಗಿವೆ ಅಂತ ಕೆಳಗಡೆ ಒಂದು ಲೈನು ಬರಿಬೇಕು. ಮೂಲಗಳು ವಾಸ್ತವ ಮತ್ತು ಭಿನ್ನ. ಇಪ್ಪತ್ನಾಲ್ಕನೆಯ ಪ್ರಶ್ನೆ ಆಯಿತು. ಇಪ್ಪತ್ತೈದನೆಯ ಪ್ರಶ್ನೆ, ಎರಡು M square is equal to ಎರಡು ಮೈನಸ್ ಎಂ ಈ ಸಮೀಕರಣವನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಹೇಳ್ತಾರೆ. ಸಿಂಪಲ್ ಆಗಿದೆ. ಮೊದಲು ಎರಡು ಎಂ ಸ್ಕ್ವೇರ್ ಹೆಂಗದ ಹಂಗ ಬರೀರಿ. ಅದು ಆದ ನಂತರ ಪ್ಲಸ್ ಎರಡನ್ನ ಈ ಕಡೆ ಕಳಿಸ್ತೀನಿ, ಏನಾಯಿತು? ಮೈನಸ್ ಎರಡು. ಮೈನಸ್ ಎಂ ಅನ್ನ ಈ ಕಡೆ ಕಳಿಸ್ತೀನಿ, ಆಯಿತು plus M is equal to zero. ಇದಿನ್ನೂ ಆದರ್ಶ ರೂಪದಲ್ಲಿ ಇಲ್ಲ. ಹಾಗಾಗಿ ಮೊದಲು ಎರಡು ಎಂ ಸ್ಕ್ವೇರ್ ಬರಿಬೇಕು, ಆಮೇಲೆ ಪ್ಲಸ್ ಎಂ ಅಂತ ಬರಿಬೇಕು, ಆಮೇಲೆ ಮೈನಸ್ ಎರಡು is equal to zero ಅಂತ ಬರಿಬೇಕು. ಎಕ್ಸ್ ಸ್ಕ್ವೇರ್ ಭಾಗ, ಎಕ್ಸ್ ಭಾಗ ಮತ್ತು ಸ್ಥಿರಾಂಕ ಅಂತ ಬರ್ತದೆ. ಇಪ್ಪತ್ತಾರನೆಯ ಪ್ರಶ್ನೆ, X square minus X is equal to zero ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಸಿಂಪಲ್ ಆಗಿದೆ. X square minus X is equal to zero, X common ತೆಗಿರಿ, ಎಕ್ಸ್ ಮೈನಸ್ ಒಂದು is equal to zero. ಈಗ ಈಗ X is equal to zero ಮತ್ತು ಎಕ್ಸ್ ಮೈನಸ್ ಒಂದು is equal to zero, X separate equal to zero, X minus ಒಂದು ಈಕ್ವಲ್ ಟು ಝೀರೋ, ಮೈನಸ್ ಒಂದು ಈ ಕಡೆ ಕಳಿಸಿ, X is equal to plus ಒಂದು. ಆದ್ದರಿಂದ ಮೂಲಗಳು ಸೊನ್ನೆ ಮತ್ತು ಮೈನ್ ಸೊನ್ನೆ ಮತ್ತು ಒಂದು ಅಂತ ಬರಿಬೇಕು. ಇಪ್ಪತ್ತೇಳನೇ ಪ್ರಶ್ನೆ, X in bracket X plus two is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ. Simple, X in bracket X plus two is equal to zero. ಇಲ್ಲಿ ಮೊದಲು ಎಕ್ಸ್ ಈಕ್ವಲ್ ಟು ಝೀರೋ ಅಂತ ಬರೀರಿ ಮತ್ತು X plus two is equal to zero ಅಂತ ಬರೀರಿ. ಪ್ಲಸ್ ಟು ಈ ಕಡೆ ಕಳಿಸಿ, X equal to minus two. ಇವೆರಡು ಏನಾಯಿತು? ಮೂಲಗಳು ಆಯಿತು. A X square plus B X plus C is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ. ಈ ವರ್ಗ ಸಮೀಕರಣದ ಮೂಲಗಳು ಯಾವ್ಯಾವ್ದು? ಈ ವರ್ಗ ಸಮೀಕರಣದ ಮೂಲಗಳು ಇದಕ್ಕೆ ನಾವೇನು ಮಾಡಬೇಕು? ಮೊದಲನೇದಾಗಿ ಸೂತ್ರ ಬರಿಬೇಕಾಗ್ತದೆ. ಆ ಸೂತ್ರ ಏನಾಗ್ತದೆ ಹೇಳಿ? Minus b plus or minus under root of b square minus four a c whole divided by two a ಅಂತಕ್ಕಂಥ ಒಂದು ಸೂತ್ರ ಬಿಟ್ರೆ ಮುಗಿದಾಯ್ತು. ಇದೇನ ಬರ್ತದೆ ನಮ್ಮ ವರ್ಗ ಸಮೀಕರಣದ ಶೋಧಕಗಳು ಆಗ್ತದೆ. ಶೋಧಕ ಅಂದ್ರೆ ಏನಂದ್ರೆ ಅವರು? ಇಲ್ಲ, ಶೋಧಕ ಅಂದ್ರೆ ಮೂಲಗಳಂದ್ರೆ. Okay, a x square plus b x plus c is equal to zero. ಇದರ ಮೂಲಗಳು ಕಂಡುಹಿಡಿಬೇಕಾದ್ರೆ ಒಂದು ಸೂತ್ರ ಇದೆ. ಆ ಸೂತ್ರ ಯಾವುದು? X is equal to minus b plus or minus under root of b square minus four a c whole divided by two a. ಇದು ಇದು ಒಂದ್ಸತಿ ಪ್ಲಸ್ ಹಾಕಿದಾಗ ಒಂದು ಮೂಲ ಬರ್ತದೆ, ಒಂದ್ ಕಡೆ ಮೈನಸ್ ಹಾಕಿದಾಗ ಒಂದು ಮೂಲ ಬರ್ತದೆ. ಪ್ಲಸ್ ಹಾಕಿ ಒಂದು ಬಾರಿ ಮೂಲ ಬರಿಬೋದು, ಮೈನಸ್ ಹಾಕಿ ಒಂದು ಬಾರಿ ಮೂಲ ಬರಿಬೋದು. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧ ಅಂತ ಕೊಟ್ಟಿದ್ದಾರೆ. ಅನುಕ್ರಮ ಧನ ಪೂರ್ಣಾಂಕಗಳು ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಒಂದು ಆಗಿರಲಿ ಅಂತ ಒಂದೇ ಲೈನ್ ಬರಿಬೇಕು. ಅದಾದಂತ ಅವುಗಳ ಗುಣಲಬ್ಧ is equal to ಮುನ್ನೂರ ಆರು, ಎರಡನೇ ಲೈನ್ ಬರಿಬೇಕು. ಆಮೇಲೆ ಗುಣಲಬ್ಧ ಅಂತ ಮೂರನೇ ಲೈನಲ್ಲಿ x in bracket x plus ಒಂದು is equal to ಮುನ್ನೂರ ಆರು. ಈ ಹೇಳಿಕೆಯನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೀರಿ ಅಂತ ಹೇಳ್ತಾರೆ. ಎಕ್ಸ್ ಗುಂಡ್ಲೆ ಎಕ್ಸ್, ಎಕ್ಸ್ ಸ್ಕ್ವಯರ್, ಎಕ್ಸ್ ಗುಂಡ್ಲೆ ಒಂದು ಎಕ್ಸ್ ಪ್ಲಸ್ ಮುನ್ನೂರ ಆರು ಈ ಕಡೆ ಬಂದಾಗ ಮೈನಸ್ ಮುನ್ನೂರ ಆರು is equal to zero. ಇದು ನಮಗೆ ಬೇಕಾದಂಥ ವರ್ಗ ಸಮೀಕರಣದ ಆದರ್ಶ ರೂಪ. ಓಕೆ, ಇಲ್ಲಿವರೆಗೆ ನಾವು ಒಂದು ಅಂಕದ ಪ್ರಶ್ನೆಗಳು ನೋಡಿದ್ವಿ. ಮುಂದಿನ ಭಾಗದಲ್ಲಿ ಎರಡು ಅಂಕದ, ಮೂರು ಅಂಕದ, ನಾಲ್ಕು ಅಂಕದ ಪ್ರಶ್ನೆಗಳು ನೋಡ್ಕೊಂತ ಹೋಗೋಣಂತೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.